ಎಲ್ಲ ಟೀಚರ್ಸ್ಗೆ ಒಂದೊಂದು ಮಾಡಿಟ್ಟಿನಿ.
ನನ್ನ ಹೆಸರು ಮೊಹಮ್ಮದ್ ಸಾಹಿಲ್, 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ದಿನದ ವಿಶೇಷತೆ ನ್ಯೂಸ್ ಪೇಪರ್ನಲ್ಲಿ ಆಫ್ರಿಕನ್ ಡಾಲ್ ಕ್ಯಾಪ್ ಮಾಡುವುದು.
ಮಾಡಿದೆ ನ್ಯೂಸ್ ಪೇಪರ್ನಿಂದ ಆಫ್ರಿಕನ್ ಡಾಲ್ ಮಾಡೋದು.
ನ್ಯೂಸ್ ಪೇಪರಿಂದ ಆಫ್ರಿಕನ್ ಡಾಲ್ ಮಾಡುವುದು.
ಅದೇ ರೀತಿಯಾಗಿ ಟೋಪಿಗಳು, ವಿವಿಧ ರೀತಿಯ ಟೋಪಿಗಳನ್ನು ಮಾಡುವುದು.
ವಿವಿಧ ರೂಪದಲ್ಲಿ ಟೋಪಿಗಳು ಮಾಡುವುದು.
ಹಾಂ, ಈ ದಿನದ ವಿಶೇಷತೆ ಏನಪ್ಪಾ ಅಂತಂದ್ರೆ, ನಾವು ವೇಸ್ಟ್ ನ್ಯೂಸ್ ಪೇಪರ್ ಅನ್ನ ಬಳಸ್ಕೊಂಡ್ಬಿಟ್ಟು ಕೆಲವೊಂದು ಆರ್ಟ್ ಅನ್ನ ಮಾಡ್ಬೋದು. ಆರ್ಟ್ ಅಂದ್ರೆ ಏನ? ಕಲೆ. ಅದು ಒಂದು ಕಲೆ. ಅಲ್ಲಿ ಏನೇನ್ ಮಾಡ್ಬೋದಪ್ಪ ಅಂತಂದ್ರೆ ನಾವು ಟೋಪಿಗಳನ್ನ ಮಾಡ್ಬೋದು. ಇನ್ನು ಬೇಸಿಗೆ ಶುರುವಾತಪ್ಪ, ಬೇಸಿಗೆ ಕಾಲಕ್ಕೆ ನಮ್ಗೆ ಉಪಯೋಗ ಆಗ್ತಕ್ಕಂಥ ಇದು ಟೋಪಿ. ಈ ಟೋಪಿ ನೀವು ಬರೇ ಆ ಕಿರೀಟ ಮಾಡೋದು, ರಾಜ್ಕುಮಾರನ್ ಟೋಪಿ ಮಾಡೋದು ನೋಡಿದಿರಿ, ಹೌದಲ್ಲ? ಇದು ಅಂಪೈರ್ ಟೋಪಿ. ಅದೇ ರೀತಿಯಾಗಿ ನೀವು ಟೂರ್ ಹೋದಾಗೆಲ್ಲ ನೋಡ್ತೀರಲ್ಲ ಆ ಟೋಪಿ ಹಾಕೊಳ್ಳೋದು, ಆ ಟೋಪಿಯನ್ನು ಕೂಡ ನಾವು ಮಾಡ್ಬೋದು. ಈ ಟೋಪಿಗಳನ್ನೆಲ್ಲ ಎದಕ್ ಬಳಸ್ತೀವಿ ನಾವು? ಬೇಸಿಗೆ ಕಾಲದಲ್ಲಿ ನಮ್ಮನ್ನ ಬಿಸಿಲಿನಿಂದ ರಕ್ಷಣೆ ಮಾಡೋದಕ್ಕೋಸ್ಕರ ಈ ಟೋಪಿಗಳನ್ನ ಬಳಸ್ತೀವಿ.
ಈ ಕಡೆ ಬರ್ರಿ.
ಅದೇ ರೀತಿಯಾಗಿ ಈ ಡಾಲನ್ನ ನಾವು ಆಫ್ರಿಕನ್ ಡಾಲ್ ಅಂತ ಕರಿತೀವಿ. ಇಲ್ಲಿ ಆಫ್ರಿಕಾದವರು ಏನ್ ಮಾಡ್ತಾರಪ್ಪ ಅಂತಂದ್ರೆ, ಪ್ರತಿಯೊಂದು ಏನೇ ಫಂಕ್ಷನ್ ನಡೀಲಿ ಅಥವಾ ಯಾವುದೇ ಸಮಾರಂಭಗಳಿರ್ಲಿ, ಅಲ್ಲಿ ದೊಡ್ಡ ದೊಡ್ಡ ಡಾಲ್ಗಳನ್ನ ಮಾಡಿರ್ತಾರೆ. ಅದು ಡಾಲ್ ಯಾವ್ದ್ರಿಂದ ಮಾಡ್ತಾರಪ್ಪ ಅಂತಂದ್ರೆ ನ್ಯೂಸ್ ಪೇಪರ್ನಿಂದನೇ ಆ ಆಫ್ರಿಕನ್ ಡಾಲ್ಗಳನ್ನ ಮಾಡ್ತಾರೆ. ನೀವು ಕೂಡ ಇದನ್ನ ಟ್ರೈ ಮಾಡಿ ಮಾಡ್ಕೊಂಡ್ ಬರ್ಬೇಕು. ಯಾರಾದ್ರೂ ನಿನ್ನಿದ್ ಮಾಡಿರಾ? ಪೇಪರ್ ಸೋಪ್ ಮಾಡಿ ನೋಡಿರ? ಟ್ರೈ ಮಾಡಿರಾ? ಇಲ್ಲಿ ಹೇಳಿದ್ದನ್ನ ಮನೇಲಿ ಟ್ರೈ ಮಾಡಿ ಮಾಡ್ಬೇಕಪ್ಪ ನೀವೆಲ್ಲರೂ. ನೀವು ಕೂಡ.